ನಮಸ್ಕಾರ ಆತ್ಮೀಯ YouTube ವಾಹಿನಿಯ ವೀಕ್ಷಕರಿಗೆ, Vaasthu Vishwaroopa YouTube ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ.
ಇವತ್ತು ನಾನು ನಿಮ್ಮ ಜೊತೆ ಚರ್ಚಿಸೋದಿಕ್ಕೆ ತಂದಿರತಕ್ಕಂಥ ವಿಷಯ ಯಾವುದಪ್ಪ ಅಂದರೆ ಅದು ಆಯಾ. ಆಯಾ ಅಂದ್ರೆ ಏನಪ್ಪ ಅರ್ಥ ಅಂತಂದ್ರೆ, ಆಯಾ ಎಂಬ ಪದ ಅಳತೆ ಎಂಬ ಅರ್ಥವನ್ನು ನೀಡ್ತದೆ. ಆಯಾ ಅಂದ್ರೆ ಅಳತೆ, ಅಳತೆ ಎಂಬ ಅರ್ಥವನ್ನು ನೀಡ್ತದೆ.
ಒಂದು ಮನೆಯನ್ನು ಕಟ್ಟಬೇಕಾದಂಥ ಸಂದರ್ಭದಲ್ಲಿ ಆ ಒಂದು ಉದ್ದ ಅಗಲಗಳನ್ನು ನಾವು ಪರಿಗಣಿಸಬೇಕಾಗ್ತದೆ. ಉದ್ದ ಅಗಲಗಳಿಂದ ಬರ್ತಕ್ಕಂಥ ಒಂದು ಕ್ಷೇತ್ರಫಲ ಏನಿರುತ್ತೆ, ಆ ಕ್ಷೇತ್ರಫಲವನ್ನು ನಾವು ಆಯಾ ಅಂತ ಕರಿತೀವಿ. ಈ ಉದ್ದ ಅಗಲಗಳ ಗುಣಾಕಾರದಿಂದ ಬರ್ತಕ್ಕಂಥ ಕ್ಷೇತ್ರಫಲದ ಮೌಲ್ಯವನ್ನ ನಾವು ಆಯವನ್ನಾಗಿ ಪರಿಗಣಿಸಬೇಕಾಗ್ತದೆ. ಯಾವುದೇ ಉದ್ದ ಅಗಲಗಳ ಅಳತೆಗಳನ್ನ ಗುಣಿಸಿದಾಗ ಕ್ಷೇತ್ರಫಲ ಬರುತ್ತೆ. ಆದರೆ ಈ ಬರ್ತಕ್ಕಂಥ ಪ್ರತಿಯೊಂದು ಯಾವುದೇ ಅಳತೆಯಿಂದ ಬರ್ತಕ್ಕಂಥ ಕ್ಷೇತ್ರಫಲಗಳು ಕೂಡ ಉತ್ತಮವಾದಂಥ ಆಯವಾಗಿರೋದಿಲ್ಲ, ಮನೆ ಕಟ್ಟೋದಿಕ್ಕೆ ಯೋಗ್ಯವಾಗಿರೋದಿಲ್ಲ, ಮನೆ ಕಟ್ಟೋದಿಕ್ಕೆ ಶುಭಕರವಾಗಿರೋದಿಲ್ಲ. ಹಾಗಾದ್ರೆ ಈ ಒಂದು ಆಯದಲ್ಲಿ ಯಾವ ಯಾವ ವಿಧದ ಆಯಗಳಿದಾವೆ, ಅದೇ ರೀತಿ ಯಾವ ಆಯಗಳನ್ನು ನಾವು ಮನೆ ಕಟ್ಟಲಿಕ್ಕೆ, ಗೃಹ ನಿರ್ಮಾಣ ಮಾಡಲಿಕ್ಕೆ ಶುಭಕರವಾದಂಥ ಆಯಗಳೇ ಆಗಿದ್ದಾವೆ, ಯಾವ ಆಯಗಳಲ್ಲಿ ಮನೆಗಳನ್ನು ನಿರ್ಮಿಸಬಹುದು ಮತ್ತು ಯಾವ ಆಯಗಳಲ್ಲಿ ಗೃಹವನ್ನು ನಿರ್ಮಿಸೋ ಹಾಗಿಲ್ಲ ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. ಆಯಗಳಲ್ಲಿ 8 ಬಗೆಯ ಆಯಗಳನ್ನು ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಆ ಉಲ್ಲೇಖ ಮಾಡಿರ್ತಕ್ಕಂಥ ಆಯಗಳು ಯಾವ್ಯಾವಪ್ಪ ಅಂತಂದ್ರೆ, ಒಂದನೇದಾಗಿ ಧ್ವಜಾಯ, ಎರಡನೇದಾಗಿ ಧೂಮ್ರಾಯ, 3 ಸಿಂಹಾಯ, 4 ಶ್ವಾನಾಯ, 5 ವೃಷಭಾಯ, 6 ಕರಾಯ, 7 ಗಜಾಯ, 8 ಕಾಕಾಯ. ಹೀಗೆ 8 ಬಗೆಯ ಆಯಗಳನ್ನು ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಪ್ರತಿಯೊಂದು ಆಯಗಳ ವಿಶೇಷತೆ ಏನು, ಯಾವ ಆಯಗಳು ಏನನ್ನು ಯಾವ ಫಲವನ್ನು ನೀಡ್ತವೆ ಅಂತ ತಿಳ್ಕೊಳ್ಳೋಣ.
ಇನ್ನು ಮೊದಲನೇ ಆಯವಾದಂಥ ಧ್ವಜಾಯ, ಮೊದಲನೇ ಆಯವಾದಂಥ ಧ್ವಜಾಯ. ಈ ಧ್ವಜಾಯವು ಹೆಸರೇ ಸೂಚಿಸುವಂತೆ ಧ್ವಜ ಎಂದರೆ ಬಾವುಟ ಎಂಬ ಅರ್ಥವನ್ನು ನೀಡ್ತಕ್ಕಂಥದ್ದು. ಈ ಒಂದು ಧ್ವಜವನ್ನ, ಸಂಕೇತವನ್ನ ವಿಜಯದ ಸಂಕೇತ, ಯಶಸ್ಸಿನ ಸಂಕೇತವಾಗಿ ಈ ಧ್ವಜವನ್ನ ಬಳಸ್ತಾರೆ. ಹಾಗಾಗಿ ಈ ಒಂದು ಧ್ವಜಾಯದಲ್ಲಿ ಮನೆ ನಿರ್ಮಿಸಿಕೊಂಡಂಥ ಸಂದರ್ಭದಲ್ಲಿ ಅತ್ಯಂತ ಶುಭಕರವಾದಂಥ ಒಂದು ಫಲಿತಾಂಶವನ್ನ, ಯೋಗವನ್ನ ನೀಡ್ತದೆ. ಆ ರೀತಿಯಾಗಿ ಆ ಗೃಹ ನಿರ್ಮಾಣ ಮಾಡಿಕೊಂಡಂಥ ಸಂದರ್ಭದಲ್ಲಿ ಆ ಒಂದು ಗೃಹದಲ್ಲಿ ವಾಸಿಸ್ತಕ್ಕಂಥ ವ್ಯಕ್ತಿಗಳಲ್ಲಿ ಯಶಸ್ಸು, ಕೀರ್ತಿ ಅನ್ನೋದು ಅವರಿಗೆ ಲಭಿಸುತ್ತೆ ಅನ್ನೋದನ್ನ ಈ ಧ್ವಜಾಯ ತಿಳಿಸುತ್ತೆ. ಹಾಗಾಗಿ ಧ್ವಜಾಯ ಅತ್ಯಂತ ಶುಭಕರವಾದಂಥ ಆಯವಾಗಿದೆ.
ಎರಡನೇ ಆಯವಾದಂಥ ಧೂಮ್ರಾಯ. ಧೂಮ್ರಾಯ ಎಂದರೆ ಹೊಗೆ ಎಂಬ ಅರ್ಥವನ್ನು ನೀಡ್ತದೆ. ಹೊಗೆ ಯಾವಾಗಪ್ಪ ಕಾಣಿಸ್ಕೊಳ್ಳುತ್ತೆ ಅಂತಂದ್ರೆ, ಒಂದು ವಸ್ತುವಿಗೆ ಬೆಂಕಿ ಬಿದ್ದ ನಂತರ ಅಥವಾ ಒಂದು ವಸ್ತುವಿಗೆ ಬೆಂಕಿ ಇನ್ನೇನು ಬಿದ್ದಿದೆ ಈಗ ಅನ್ನೋ ಒಂದು ಸಂದರ್ಭದಲ್ಲಿ, ಎರಡು ಸಂದರ್ಭಗಳಲ್ಲಿ ಮಾತ್ರ ನಾವು ಹೊಗೆಯನ್ನು ನೋಡಲು ಸಾಧ್ಯ. ಹಾಗೆ ಈ ಒಂದು ಆಯದಲ್ಲಿ ಮನೆ ನಿರ್ಮಿಸಿಕೊಂಡಂತ ಸಂದರ್ಭದಲ್ಲಿ ಆ ಮನೆಯಲ್ಲಿ ವಾಸಿಸ್ತಕ್ಕಂಥ ಜನರು ಯಾವುದೇ ಕೆಲಸವನ್ನು ಮಾಡಿದ್ರು, ಎಷ್ಟೇ ಶ್ರಮಜೀವಿಗಳಾಗಿ ದುಡಿದ್ರು ತಾವು ಏನನ್ನೂ ಸಹ ಮನೆಯಲ್ಲಿ ಉಳಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲವೂ ಒಂದು ಹೊಗೆ ರೀತಿಯಲ್ಲಿ, ಬೂದಿಯ ರೀತಿಯಲ್ಲಿ ಹೋಗ್ತಾ ಇರ್ತದೆ ಎಂಬ ಇಂಡಿಕೇಶನ್ ಅನ್ನ ಒಂದು ಕೊಡ್ತಕ್ಕಂಥದ್ದು ಎರಡನೇ ಆಯವಾದಂಥ ಧೂಮ್ರಾಯ. ಇದು ಅಶುಭಕರವಾದಂಥ ಆಯ. ಮೂರು, ಸಿಂಹಾಯವು ಸಹ ಶುಭಕರವಾದಂಥ ಆಯ ಆಗಿದೆ. ಈ ಒಂದು ಸಿಂಹಾಯದಲ್ಲಿ ವಾಸಿಸ್ತಕ್ಕಂಥ ಜನರಲ್ಲಿ ಯಾವ ರೀತಿಯ ಒಂದು ಗುಣಲಕ್ಷಣಗಳನ್ನು ಕಾಣಬಹುದು ಅಂತಂದ್ರೆ, ಪ್ರತಿಯೊಬ್ಬರು ಸಹ ಈ ಒಂದು ಆಯದಲ್ಲಿ ವಾಸಿಸ್ತಕ್ಕಂಥ ಪ್ರತಿಯೊಬ್ಬ ಮನೆಯಲ್ಲಿರ್ತಕ್ಕಂಥ ಕುಟುಂಬಸ್ಥರು ಪ್ರತಿಯೊಬ್ಬರು ಸಹ ಕೋಪ, ಆಗ್ರಹ, ಸಿಟ್ಟು ಈ ರೀತಿಯ ಭಾವನೆಗಳನ್ನ ವ್ಯಕ್ತಪಡಿಸ್ತಕ್ಕಂಥ ಭಾವನೆಯನ್ನ ಹೊಂದಿರೋರಾಗಿರ್ತಾರೆ. ಹಾಗಾಗಿ ಈ ಒಂದು ಸಿಂಹಾಯದ ಬಗ್ಗೆ ಇದೊಂದು ಋಣಾತ್ಮಕವಾದಂಥ ನೆಗೆಟಿವ್ ಒಂದು ಪರಿಕಲ್ಪನೆ, ನೆಗೆಟಿವ್ ಆದಂಥ ಒಂದು ಅಭಿಪ್ರಾಯ ಈ ಸಿಂಹಾಯದ ಬಗ್ಗೆ ಆಗಿದೆ. ಹಾಗಾಗಿ ಈ ಸಿಂಹಾಯವನ್ನು ಗೃಹ ನಿರ್ಮಾಣಕ್ಕಿಂತಲೂ ಪ್ರಮುಖವಾಗಿ ದೇವಸ್ಥಾನಗಳ ನಿರ್ಮಾಣದಲ್ಲಿ ಈ ಸಿಂಹಾಯವನ್ನ ಹೆಚ್ಚಾಗಿ ಬಳಸಲಾಗ್ತದೆ. ಸಿಂಹಾಯದಲ್ಲಿ ದೇವಸ್ಥಾನಗಳನ್ನು ನಿರ್ಮಿಸ್ತಾರೆ. ನಾಲ್ಕನೇ ಆಯವಾದ ಶ್ವಾನಾಯ. ಶ್ವಾನಾಯದಲ್ಲಿ ಗೃಹ ನಿರ್ಮಾಣವನ್ನು ಮಾಡಿಕೊಂಡಂತ ಸಂದರ್ಭದಲ್ಲಿ ಆ ಒಂದು ಗೃಹದಲ್ಲಿ ವಾಸಿಸ್ತಕ್ಕಂಥ ಜನರಲ್ಲಿ ರೋಗ ಬಾಧೆಗಳು ಕಾಡುತ್ತವೆ, ರೋಗ ಬಾಧೆಗಳು ಉಂಟಾಗ್ತವೆ. ಹಾಗಾಗಿ ಈ ಒಂದು ಶ್ವಾನಾಯವು ಸಹ ಅಶುಭಕರವಾದಂಥ ಆಯವಾಗಿದೆ. ಐದನೇ ಆಯವಾದ ವೃಷಭಾಯ ಶುಭಕರವಾದಂಥ ಆಯ. ಎಸ್ಪೆಷಲಿ ಈ ಒಂದು ವೃಷಭಾಯವನ್ನ ಗೃಹ ನಿರ್ಮಾಣದಲ್ಲೂ ಬಳಸಬಹುದು, ಗೃಹ ನಿರ್ಮಾಣವನ್ನು ಈ ವೃಷಭಾಯದಲ್ಲಿ ಮಾಡಬಹುದು. ಅಗ್ರಿಕಲ್ಚರ್ ರಿಲೇಟೆಡ್ ಏನಾದ್ರೂ ಫಾರ್ಮ್ ಹೌಸು, ವ್ಯವಸಾಯಕ್ಕೆ ಸಂಬಂಧಪಟ್ಟಂತ ಕಟ್ಟಡಗಳನ್ನ ನಿರ್ಮಿಸೋದಕ್ಕೆ ಈ ಒಂದು ವೃಷಭಾಯ ಅತ್ಯಂತ ಶುಭಕರವಾಗಿದೆ. ಹಾಗೆ ಗೃಹವನ್ನು ಸಹ ಈ ಒಂದು ವೃಷಭಾಯದಲ್ಲಿ ನಾವು ನಿರ್ಮಿಸ್ಕೋಬಹುದಾಗಿದೆ. ಇದು ಸಹ ಶುಭಕರವಾದಂತ ಆಯ ಆಗಿದೆ.
ಇನ್ನು ಆರನೇ ಆಯವಾದಂಥ ಕರಾಯ. ಈ ಕರಾಯದಲ್ಲಿ ಗೃಹ ನಿರ್ಮಾಣ ಮಾಡಿಕೊಂಡಂಥ ಸಂದರ್ಭದಲ್ಲಿ ಆ ಒಂದು ಗೃಹದಲ್ಲಿ ವಾಸಿಸ್ತಕ್ಕಂಥ ಪ್ರತಿಯೊಬ್ಬರು ಸಹ ಸದಾ ದುಃಖಿಗಳಾಗಿರ್ತಾರೆ, ಯಾವುದೋ ಒಂದು ಚಿಂತೆಯಲ್ಲಿ ಮುಳುಗಿರ್ತಾರೆ ಎಂಬ ಸೂಚನೆಯನ್ನು ಕೊಡ್ತಕ್ಕಂಥ ಈ ಒಂದು ಕರಾಯ ಗೃಹ ನಿರ್ಮಾಣಕ್ಕೆ ಒಂದು ಅಶುಭವಾದಂಥ ಒಂದು ಆಯ ಆಗಿದೆ. ಹಾಗಾಗಿ ಗೃಹ ನಿರ್ಮಾಣ ಕೆಲಸದಲ್ಲಿ ಈ ಕರಾಯವನ್ನು ಬಳಸೋದು ನಿಷಿದ್ಧವಾಗಿದೆ. ಇನ್ನು ಏಳನೇ ಆಯವಾದಂಥ ಗಜಾಯ.
ಗೃಹ ನಿರ್ಮಾಣ, ಮನೆ ನಿರ್ಮಾಣ ಕಾರ್ಯಕ್ಕೆ ಅತ್ಯಂತ ಶುಭಕರವಾದಂಥ ಆಯ ಆಗಿದೆ. ಎಸ್ಪೆಷಲಿ ಈ ಒಂದು ಗಜಾಯವನ್ನ ಬಿಸ್ನೆಸ್ ಮಾಡ್ತಕ್ಕಂಥವ್ರು, ಕಮರ್ಷಿಯಲ್ ಬಿಲ್ಡಿಂಗ್ ಕಾಂಪ್ಲೆಕ್ಸ್ ನಡೆಸ್ತಕ್ಕಂಥವ್ರು, ಮತ್ತು ದೊಡ್ಡ ದೊಡ್ಡ ಆಫೀಸ್ಗಳನ್ನು ನಡೆಸ್ತಕ್ಕಂಥವ್ರಿಗೆ ಈ ಒಂದು ಗಜಾಯವನ್ನು ರೆಫರ್ ಮಾಡ್ತೀವಿ. ಈ ಒಂದು ಗಜಾಯದಲ್ಲಿ ಗೃಹವನ್ನು ನಿರ್ಮಾಣ ಮಾಡ್ಬೋದು. ಜೊತೆಗೆ ಇದು ಎಸ್ಪೆಷಲಿ ಗಜಾಯದಲ್ಲಿ ನಾವು ಕಮರ್ಷಿಯಲ್ ಕಾಂಪ್ಲೆಕ್ಸು, ಶಾಪಿಂಗ್ ಕಾಂಪ್ಲೆಕ್ಸು, ಆ ರೀತಿ ಬಿಸ್ನೆಸ್ ಸಂಬಂಧಪಟ್ಟಂಥ ಒಂದು ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ರೆ ಈ ಗಜಾಯ ಅತ್ಯಂತ ಶುಭಕರವಾದಂಥ ಆಯ ಆಗಿದೆ. ಇನ್ನು ಎಂಟನೇ ಆಯವಾದಂಥ ಕಾಕಾಯ. ಈ ಒಂದು ಕಾಕಾಯದಲ್ಲಿ ಗೃಹ ನಿರ್ಮಾಣ ಮಾಡಿಕೊಂಡಂಥ ಸಂದರ್ಭದಲ್ಲಿ ಆ ಒಂದು ಗೃಹದಲ್ಲಿ ವಾಸಿಸ್ತಕ್ಕಂಥವರಿಗೆ ಕೋರ್ಟ್ ಕಚೇರಿ ವ್ಯಾಜ್ಯಗಳು ಉಂಟಾಗ್ತವೆ, ಅವರ ಜೀವನದಲ್ಲಿ ನಷ್ಟವನ್ನು ಅನುಭವಿಸಬೇಕಾಗ್ತದೆ ಎಂಬ ಸೂಚನೆಯನ್ನ ಈ ಒಂದು ಕಾಕಾಯ ತಿಳಿಸೋದ್ರಿಂದ ಈ ಕಾಕಾಯವೂ ಸಹ ಗೃಹ ನಿರ್ಮಾಣಕ್ಕೆ ಅಶುಭಕರವಾದಂಥ ಆಯ ಆಗಿದೆ. ಈ ಒಂದು ಅಶುಭಕರವಾದಂಥ ಆಯವನ್ನ ಗೃಹ ನಿರ್ಮಾಣದಲ್ಲಿ ನಿಷಿದ್ಧಗೊಳಿಸಲಾಗಿದೆ. ಈ ಒಂದು ಕಾಕಾಯವನ್ನ ಗೃಹ ನಿರ್ಮಾಣಕ್ಕೆ ಬಳಸೋ ಹಾಗಿಲ್ಲ. ಸ್ನೇಹಿತರೆ, ಹಾಗಾದ್ರೆ ಈ 8 ಆಯಗಳಲ್ಲಿ ಯಾವುದು ಶುಭ, ಯಾವುದು ಅಶುಭ ಎಂಬುದರ ಬಗ್ಗೆ ನಾವು ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ.
ಪೂರ್ವ ದಿಕ್ಕಿನಿಂದ ಆರಂಭಿಸಿದಾಗ ಸಂಖ್ಯೆಯಲ್ಲಿ ಬರ್ತಕ್ಕಂಥ ಆಯಗಳಾದ 1 ಧ್ವಜಾಯ, 3 ಸಿಂಹಾಯ, 5 ವೃಷಭಾಯ, 7 ಗಜಾಯ, ಈ 4 ಆಯಗಳು ಶುಭಕರವಾದಂಥ ಆಯಗಳಾಗಿವೆ. ಒಂದು ಗೃಹ ನಿರ್ಮಾಣ ಅಥವಾ ಒಂದು ಕಟ್ಟಡ ನಿರ್ಮಾಣ, ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಅಥವಾ ಏನೇ ಒಂದು ಕಟ್ಟತಕ್ಕಂಥ ಸಂದರ್ಭದಲ್ಲಿ ಈ 4 ಆಯಗಳನ್ನು ಬಳಸ್ಬೋದು. ಎಸ್ಪೆಷಲಿ ಮುಖ್ಯವಾಗಿ ಧ್ವಜಾಯದಲ್ಲಿ ಮನೆಯನ್ನು ನಿರ್ಮಿಸಬೇಕು. ಧ್ವಜಾಯದಲ್ಲಿ ಮನೆಯನ್ನು, ಸಿಂಹಾಯದಲ್ಲಿ ದೇವಸ್ಥಾನಗಳನ್ನು ಸಿಂಹಾಯದಲ್ಲಿ, ವೃಷಭಾಯವನ್ನು ಗೃಹ ನಿರ್ಮಾಣದಲ್ಲಿ ಬಳಸ್ಬೋದು. ಅದೇ ರೀತಿ ಗಜಾಯವನ್ನು ನಾವು ಯಾವುದಾದ್ರೂ ಕಮರ್ಷಿಯಲ್ ಕಾಂಪ್ಲೆಕ್ಸಸ್ಸು ಅಥವಾ ಬಿಸ್ನೆಸ್ ಬಿಲ್ಡಿಂಗ್ಸ್, ಬಿಸ್ನೆಸ್ ಏನಾದರೂ ಮಾಡ್ತಕ್ಕಂಥ ಆಫೀಸ್ಗಳನ್ನು ಈ ಒಂದು ಗಜಾಯದಲ್ಲಿ ನಿರ್ಮಿಸಿದ್ರೆ ಅತ್ಯಂತ ಶುಭಕರವಾದಂಥ ಒಂದು ಫಲಿತಾಂಶವನ್ನು ನೀಡ್ತವೆ ಅಂತೇಳಿ ಈ 4 ಆಯಗಳು ಶುಭಕರವಾದಂಥ ಆಯಗಳಾಗಿದ್ದಾವೆ. ಹಾಗೆ ಸಮಸಂಖ್ಯೆಯಲ್ಲಿ ಬರ್ತಕ್ಕಂಥ ಎರಡನೇ ಆಯವಾದ ಧೂಮ್ರಾಯ, ನಾಲ್ಕನೆಯಾದ ಶ್ವಾನಾಯ, ಆರನೇ ಆಯವಾದಂಥ ಕರಾಯ, ಹಾಗೆ ಎಂಟನೇ ಆಯವಾದಂಥ ಕಾಕಾಯ, ಇವುಗಳಲ್ಲಿ ಈ 4 ಆಯಗಳಲ್ಲಿ ಮನೆಯನ್ನ ನಿರ್ಮಿಸಬಾರ್ದು. ಈ 4 ಆಯಗಳು ಅಶುಭಕರವಾದಂಥ ಫಲಿತಾಂಶವನ್ನ ನೀಡ್ತಕ್ಕಂಥ ಆಯಗಳು ಆಗಿವೆ.
ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾವು ಆಯ ಎಂದರೇನು, ಆಯಗಳು ಎಷ್ಟಿದಾವೆ, ಜೊತೆಗೆ ಆ 8 ಆಯಗಳಲ್ಲಿ ಯಾವುದು ಶುಭಕರವಾದಂಥ ಆಯಗಳು, ಅದೇ ರೀತಿ ಅಶುಭಕರವಾದಂಥ ಆಯಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡು, ಮುಂದಿನ ಸಂಚಿಕೆಯಲ್ಲಿ ಶುಭಕರವಾದಂಥ ಆಯಗಳಾಗಿರ್ತಕ್ಕಂಥ ಧ್ವಜಾಯ, ಸಿಂಹಾಯ, ವೃಷಭಾಯ, ಗಜಾಯ ಈ 4 ಶುಭಕರವಾದಂಥ ಆಯಗಳನ್ನು ಯಾವ ರೀತಿ ನಿರ್ಧರಿಸೋದು, ಯಾವ ಯಾವ ಅಳತೆಗಳು ಧ್ವಜಾಯವನ್ನು ಸೂಚಿಸ್ತವೆ, ಸಿಂಹಾಯವನ್ನು ಸೂಚಿಸ್ತವೆ, ವೃಷಭಾಯವನ್ನು ಸೂಚಿಸ್ತವೆ, ಹಾಗೆ ಗಜಾಯವನ್ನು ಸೂಚಿಸ್ತವೆ ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾವು ವಿವರವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮೊದಲನೇ ಸಾಲ ಈ ವಿಡಿಯೋವನ್ನು ಏನಾದರೂ ಮೊದಲನೇ ಬಾರಿ ತಾವು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ನಾವು ಮಾಡ್ತಕ್ಕಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪ್ತವೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.